ಲಗ್ಗೆರೆಯ ಶುಭ ದಿನ. ನಾಡಪ್ರಭು ಕೆಂಪೇಗೌಡರ ಕಟ್ಟಿದಂತ ನಾಡಲ್ಲಿ ನಾವೆಲ್ಲ ಸಹ ಬಂದು ಬದುಕನ್ನು ಕಟ್ಕೊಂಡಿದೀವಿ. ಈ ಊರಿನ ಹಿರಿಯರಾದಂತ ಅಂದಾನಪ್ಪನವರು, ಮನೋನಪ್ಪನವರು, ಲಕ್ಷ್ಮೀಕಾಂತ್ ರೆಡ್ಡಿ ಅವರ ಜೊತೆಗೆ ನಾವೆಲ್ಲ ಏನು ಬಂದು ಇಲ್ಲಿ ನೆಲೆಯನ್ನು ಕಂಡ್ಕೊಂಡಿದೀವಿ. ಎಲ್ಲರ ಒಂದು ಸಹಕಾರ ಪಡೆದು ಬಹಳ ದೊಡ್ಡ ಮಟ್ಟದಲ್ಲಿ ಕೆಂಪೇಗೌಡರ ಪ್ರತಿಮೆಯನ್ನು ಮಾಡೋ ಜೊತೆಗೆ ಕೆಂಪೇಗೌಡರ ದೇಹದೋಷಗಳನ್ನ ಯುವ ಜನತೆಗೆ ತಿಳಿಸ್ಬೇಕು ಅಂತೇಳಿ ನಾವೆಲ್ಲ ಸಮಿತಿಯ ಸಾಕಷ್ಟು ಸಭೆಗಳನ್ನು ಮಾಡಿಕೊಂಡು ಈಗಾಗಲೇ ನಮ್ಗೊಂದು 75 ಲಕ್ಷಕ್ಕೂ ಹೆಚ್ಚಿಗೆ ಕಲೆಕ್ಷನ್ ಆಗಿದೆ 4-5 ದಿವಸದಲ್ಲಿ. ಹಾಗೆ ಇನ್ನೂ ಒಂದು 75 ಲಕ್ಷ ಅಷ್ಟು ಹಣ ಬರ್ತಕ್ಕಂಥ ಭರವಸೆ ಸಹ ಈ ಒಂದು 4-5 ದಿವಸದಲ್ಲಿ ಸಿಕ್ಕಿದೆ. ಏಕೆಂದ್ರೆ ಒಂದು ಬದ್ಧತೆ ಇದೆ, ಪಾರದರ್ಶಕತೆ ಇದೆ. ಸಿದ್ದೇಗೌಡರು ಇರ್ಬೋದು, ಅವ್ರ ಸಮಿತಿಯ ಅವ್ರ ನಾಯಕತ್ವದಲ್ಲಿ ಹೋಗ್ತಕ್ಕಂಥ ಎಲ್ಲ ಸದಸ್ಯರ ಮೇಲೆ ಇಲ್ಲಿನ ಜನರಿಗೆ, ಬಂಧುಗಳಿಗೆ ಜಾತ್ಯತೀತವಾಗಿ ಇರ್ತಕ್ಕಂಥ ನಂಬಿಕೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಇಲ್ಲಿ ಆಗ್ಲಿಕ್ಕೆ ಕಾರಣ ಆಗ್ತದೆ. ಒಂದು ಏನಂದ್ರೆ, ಸುಮಾರು 550 ವರ್ಷಗಳ ಹಿಂದೆ ಕೆಂಪೇಗೌಡರು ಬೆಂಗಳೂರು ಹೇಗಿರ್ಬೇಕು ಅಂತ ಕನ್ಸ್ಕೊಂಡಿದ್ರು. ಬಟ್ ಇವತ್ತು ಆ ತರ ಸಾಗ್ತಾ ಇಲ್ಲ. ಕೆರೆ ಕಟ್ಟೆಗಳನ್ನ ಹಾಗೆ ಉಳಿಸಿ ಡೆವಲಪ್ ಮಾಡುವಂತ ಕೆಲಸವನ್ನು ಮಾಡಿದ್ರು ಕೆಂಪೇಗೌಡರು. ಇವತ್ತು ನಮ್ಮ ರಾಜಕೀಯ ನಾಯಕರು ಮಾಡ್ಬೇಕಾಗಿದೆ. ಇವತ್ತು ನಾವು ಮಾರ್ಕೆಟ್ಗಳ ನೋಡ್ತೀವಿ, ಚಿಕ್ಕಪೇಟೆ, ದೊಡ್ಡಪೇಟೆ, ನಗರಪೇಟೆ, ಸುಲ್ತಾನ್ಪೇಟೆ, ತಿಗಳರಪೇಟೆ, ರಾಗಿಪೇಟೆ, ಪ್ರತಿ ಒಂದು ಸಮುದಾಯವನ್ನ ಗುರುತಿಸಿ ಜಾತ್ಯತೀತವಾಗಿ ಅವರ ಬದುಕು ಕಟ್ಕೊಡ್ತಕ್ಕಂಥ ಕೆಲಸವನ್ನ ಏನ್ ಕೆಂಪೇಗೌಡರು ಮಾಡಿದ್ರು. ಇವತ್ತು ನಮ್ಮ ಸಮಿತಿ ಸಹ ನಾವು ಸಮಾನ ಮನಸ್ಕರು ಸೇರಿದೀವಿ. ಎಲ್ಲ ಪಕ್ಷದ ಮುಖಂಡರು, ಬೇರೆ ಬೇರೆ ಬಿಸ್ನೆಸ್ ಅಲ್ಲಿ ಇರ್ತಕ್ಕಂಥವ್ರು, ಸಮಾಜ ಸೇವಕರು, ಎಲ್ಲಾ ರೀತಿಯ ಗಣ್ಯರನ್ನ ಈ ಒಂದು ಸಮಿತಿಗೆ ಸೇರಿಸ್ಕೊಂಡು ಮುಂದಿನ ದಿನದಲ್ಲಿ ಭಾಗದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತಕ್ಕಂಥದ್ದು, ಹಾಸ್ಪಿಟ್ಲ್ ಇನ್ನೊಂದು ಸಮಸ್ಯೆಗಳು ಬಂದ್ರೆ ಸಹಾಯ ಮಾಡ್ತಕ್ಕಂಥದ್ದು, ಯಾರ ಮೇಲಾದ್ರೂ ಅನ್ಯಾಯವಾದಂತ ದೌರ್ಜನ್ಯಗಳು ನಡೆದ್ರೆ ಅವ್ರ ಪರವಾಗಿ ನಿಲ್ತಕ್ಕಂಥದ್ದು, ಸಮಾಜದ ಕೊಳಕನ್ನ ತೊಳಿತಕ್ಕಂಥದ್ದು, ಸಮಾಜಕ್ಕೆ ಒಳ್ಳೆಯ ಮಾರ್ಗದರ್ಶನ ನೀಡ್ತಕ್ಕಂಥದ್ದು, ಹೀಗೆ ಸಾಕಾದಷ್ಟು ಜನರ ಕಣ್ಣೀರನ್ನ ಒರೆಸಲಿಕ್ಕೆ ಏನೇನು ಮಾಡ್ಲಿಕ್ಕೆ ಸಾಧ್ಯ ಈ ಸಮಿತಿಯಲ್ಲಿ ಅದನ್ನೆಲ್ಲವನ್ನ ಮಾಡಬೇಕು ಅಂತೇಳಿ ಎಲ್ಲ ಸಮಿತಿಯ ಸದಸ್ಯರು ಬಲಿಷ್ಠವಾಗಿರುವಂತವ್ರು. ಯಾರು ಸಮಿತಿಯಿಂದ ನಮ್ಗೆ ಒಂದ್ 4 ಲಕ್ಷ ಬೇಡಪ್ಪ ಬೇಕು, ಅದರಿಂದ ಏನು ಉಳಿಸ್ಕೊಳ್ಳೋಣ ಅಂತಲ್ಲ, 40 ಲಕ್ಷ ಬೇಕಾದ್ರೂ ನಾವು ಹಾಕ್ತೀವಿ ಅನ್ನೋಂತ ಶಕ್ತಿ ಇರುವಂತವ್ರು ಇದೀವಿ. ಆಮೇಲೆ ಸಮಾಜದ ಬಗ್ಗೆ ಕಾಳಜಿ ಇರುವಂತವ್ರು ಈ ಸಮಿತಿಯಲ್ಲಿ ಇದೀವಿ. ಸೊ ಹಂಗಾಗಿ ಈ ಸಮಿತಿಯನ್ನ ನಾವು ಬೆಂಗಳೂರು ಈ ಭಾಗದಲ್ಲಿ ದೊಡ್ಡ ಮಟ್ಟಕ್ಕೆ ಮಾಡೋ ಜೊತೆಗೆ ಸಮಾಜಕ್ಕೆ ಉಪಯೋಗ ಆಗೋ ನಿಟ್ಟಿನಲ್ಲಿ ಕೆಂಪೇಗೌಡರ ದೇಹದೇಶಗಳೇನಿತ್ತು ಅದು ಸಮಾಜಕ್ಕೆ ಮುಟ್ಟೋ ನಿಟ್ಟಿನಲ್ಲಿ ನಾಡಪ್ರಭುವನ್ನ ವಿಚಾರಧಾರೆಗಳನ್ನ ಯುವಕರಿಗೆ ತಲುಪಿಸೋ ನಿಟ್ಟಿನಲ್ಲಿ ಈ ಸಮಿತಿ ಕೆಲಸ ಮಾಡುತ್ತೆ. ಹಾಗಾಗಿ ಏನಿವತ್ತು ನಮ್ಮೆಲ್ಲ ಗೆಳೆಯರು ನಾವು ಏನ್ ಸಮಿತಿಯನ್ನ ಕಟ್ಟಿದೀವಿ, ಇವತ್ತು ಪೂಜೆಯನ್ನು ಮಾಡಿದೀವಿ. ಕಷ್ಟ ಸುಖ ನೋವುಗಳು ಬರ್ಬೋದು, ಎಲ್ಲವನ್ನು ನಮ್ಮಲ್ಲೇ ಇಟ್ಟು ಸಮಾಜಕ್ಕೆ ಉಪಯೋಗ ಆಗೋ ನಿಟ್ಟಿನಲ್ಲಿ ಹೋಗೋಣ. ಆ ಶಕ್ತಿಯನ್ನ ತಾಯಿ ರಾಜರಾಜೇಶ್ವರಿ, ನಾಡಪ್ರಭು ಕೆಂಪೇಗೌಡರು, ಪರಮ ಪೂಜ್ಯ ಜಗದ್ಗುರುಗಳು ಬಾಲಗಂಗಾಧರ ಸ್ವಾಮೀಜಿಯವರು ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತೀನಿ.